ಅಲ್ಲ
ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ಬಿಟ್ಟು ಎಸ್ ಒ ಬಿ ಪ್ರಕಾರ
ಅರ್ಧ ಹಾಂ ಎಸ್ ಒ ಪಿ ಪ್ರಕಾರ, ಟೆಕ್ನಿಕಲ್ ಗೈಡೆನ್ಸ್ ಪ್ರಕಾರ ಮುಂದಕ್ಕೆ ಹೋಗ್ಬೇಕು.
ಹೌದು ಹೌದು ಮೇಡಮ್.
ಸಾಕಷ್ಟು.
ಈಗ ಈಗ
ಹಾಂ,
ಈಗ
ನಾನು
ಅಲ್ಲ ಅದೇ ಎಸ್ ಒ ಪಿ ಪ್ರಕಾರನೇ,
ಸುಮ್ನೆ ನಾವು ಅರವಳಿಕೆ
ಅಧ್ಯಕ್ಷರು
ಎಸ್ ಒ ಪಿ
ಎಸ್
ಒಂದ್ ನಿಮಿಷ,
ಪ್ರಕಾರ ಮುಂದಕ್ಕೆ ಹೋಗ್ಬೇಕು.
ಒ ಪಿ ಇದೆ
ಅಧ್ಯಕ್ಷರು ಒಂದ್ ನಿಮಿಷ.
ಟೆಕ್ನಿಕಲ್ ಗೈಡೆನ್ಸ್ ಅವ್ರು ಏನು ಕೊಡ್ತಾರಲ್ಲ,
ನಾಳೆ ನಾಳೆ ಇದೇ ಘಟನೆ ಮೇಡಮ್, ನಾನು ಹೇಳ್ತೇನೆ ಹೇಗೆ ಹೇಗೆ ಅಂದ್ರೆ ನೀವು ಸರ್ ಒಂದ್ ನಿಮಿಷ ಮೇಡಮ್, ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ
ಸರ್. ಇವತ್ತಿನ ಆಗಿರೋ ಘಟನೆ ನೀವು ನೀವು ಯಾರತ್ರ ಪ್ರತ್ಯಕ್ಷದರ್ಶಿ ಅವ್ರ ಹತ್ರ ಇದ್ದಾರೆ, ಅವ್ರ
ಹಾಂ ವಿಚಾರ
ಕೇಳಿಯೇ ಬಂದದ್ದು
ಹತ್ರ ಕೇಳ್ಕೊಂಡು ನೀವು
ಕೇಳ್ಕೊಳ್ಳ.
ಕೇಳಿಯೇ ಬಂದದ್ದು ಮೇಡಮ್.
ಹೇಗೆ ಇಲ್ಲ, ಅವ್ರಿಗೆ ಗೊತ್ತಿದೆ ಏನಾಗಿದೆ ಅಂತ.
ನಾವು ತಿಳ್ಕೊಂಡಿದ್ದೇವೆ, ತಿಳ್ಕೊ ಅಲ್ಲ ಅದು ಆ ವಿಚಾರ ಅಲ್ಲ. ನಾನು ನಾಳೆ ಅಂತ ಹೇಳಿದಲ್ವ, ನಾನು ನಾ ಇವತ್ತು ಲೇಟ್ ಆಯಿತು, ಆನೆ ಬರುವಾಗ ಇನ್ನೂ ಮೂರು ಗಂಟೆ ಆಯಿತು, ಬರೋ ಆಗುತ್ತೆ. ನಾಳೆ ನಾಳೆದು ಸಮಸ್ಯೆ ಮತ್ತೆ ಇದೆ. ಯಾಕೆಂದ್ರೆ ಆನೆ ಬಂದ ನಂತರ ನಿಮಗೆ ವಿಚಾರ ತಿಳಿಯೋದು.
ಅಲ್ಲ, ಈಗ ಸಂಜೆ ತನಕ ಅಲ್ಲಿ ಇರ್ತದೆ, ಆಮೇಲೆ ಕೃಷಿ ತೋಟಕ್ಕೆ ಬರ್ತದೆ, ಬರುದಂದ್ರೆ ಇದೇ ದಾರಿಯಲ್ಲಿ ಬರ್ಬೇಕು.
ಹೌದಾ? ನೀವು ಮತ್ತೆ ಬರ್ಬೇಕಾದ್ರೆ, ನೀವು ಮತ್ತೆ ಆನೆ ಬರ್ಬೇಕಾದ್ರೆ ಮತ್ತೆ ಆನೆ ಬರ್ಬೇಕಾದ್ರೆ ಮತ್ತೆ ಮೂರು ಗಂಟೆ ಆಗುತ್ತೆ, ಮತ್ತೆ ಸಂಜೆ ಆಗುತ್ತೆ. ನಮಗೆ ಇಪ್ಪತ್ನಾಲ್ಕು ಗಂಟೆನೇ ಇರೋದು ವಿಷಯ ಅದು ನಾನು ಹೇಳೋದು.
ಅಲ್ಲ ಇವಾಗ ನಾವು ಅಲ್ಲ ನಾವೆಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಇಲ್ಲೇ ಇದ್ದೀವಿ ಆಯ್ತಾ?
ಹೌದು ಸರ್,
ಅದಕ್ಕೆ ಒಂದು ನಿಮಿಷ ನಿಮಿಷ ಇಂಚು ಇಂಚು ಅಲ್ಲಿ ಮಾನಿಟರ್ ಆಗ್ತದೆ ಆಯ್ತಾ? ಯಾವ ಕಡೆ ತಿರುಗ್ತದೆ, ಯಾವ ಕಡೆ ತಿರುಗ್ತದೆ, ಕುತ್ಕೋತದೆ, ನಿಂತ್ಕೋತದೆ, ನಿದ್ದೆ ಮಾಡ್ತದೆ,
ಹೌದು ಸರ್.
ಇಲ್ಲ, ಅಲ್ಲಿ ಮಾನಿಟರ್ ಆಗ್ತಾ ಉಂಟು.
ಎಲ್ಲದೂ ಮಾನಿಟರ್ ಆಗ್ತದೆ. ಹಾಂ,
ಬಟ್ ಏನು ಗೊತ್ತುಂಟಾ, ಬಲ್ಲ ಇದು ಗಿಡ ಮರಗಳೆಲ್ಲ ಸಿಕ್ಕಿದ್ರೆ ಅದು ಡ್ರಾಪ್
ಜನಗಳಿಗೆ
ಒಂದು ಒಂದು ಅಲ್ಲ ಆಯ್ತು, ಒಂದು ಐದು ನಿಮಿಷ ಮತ್ತೆ ಸಿಗ್ತದೆ.
ಆಗ್ತದೆ. ಡ್ರಾಪ್ ಆದ್ಮೇಲೆ ಇಲ್ಲಿ ಸಡನ್ ಬಂದ್ರೆ ಒಳಗಡೆ
ಅಲ್ಲ ಬ್ರದರ್, ಈಗ ಜೀವ ಯಾರ್ದು ಎಲ್ಲಿರುತ್ತೆ ಏನೋ ಗೊತ್ತಿಲ್ಲ.
ಬೈನಕುಲರಲ್ಲಿ ಇಟ್ಟು ನೋಡಿದ್ರೆ ಓಕೆ, ಅಬ್ಸರ್ವೇಷನ್ ಮಾಡ್ಬೋದು.
ಎಂಟು ವರ್ಷದ ಎಂಟು ವರ್ಷದವನು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು, ಇದೆಯಾ?
ಹೌದೌದು, ಅದು
ಇಪ್ಪತ್ತೊಂದು ವರ್ಷ ಹಾರ್ಟ್ ಅಟ್ಯಾಕ್ ತೀರ್ಕೊಂಡ್ರು.
ಅಲ್ಲ ಅದು
ಯಾರು ಹೆಂಗೆ ಏನು ಯಾರಿಗೂ ಗೊತ್ತಿಲ್ಲ.
ಸರ್, ಮನುಷ್ಯರು ಯಾರು ಜೀವ ಪರ್ಮನೆಂಟ್ ಇಲ್ಲ, ಯಾರು ಜೀವವಾಗಿದ್ದವ್ರು ಯಾರು ಪರ್ಮನೆಂಟ್ ಇಲ್ಲ ಸರ್.
ಹಾಗೆ ಇದೆ, ಅದೇ ಥರನೇ ಇದುವೆ. ಸೊ ನೋಡಿ, ಇಲ್ಲಿ ನಾವ್ ಹೇಳೋದು ಇಷ್ಟಪಡೋದು ನಾವ್ ಹೇಳೋಕೆ ಇಷ್ಟಪಡೋದು
ನಾವ್ ಹೇಳೋದು
ಈಗ ಅದಕ್ಕೆ ನಾವು ಪ್ರೈವೇಟ್ ಜಾಗ ಎಲ್ಲಿದೆ ಅಲ್ಲೆಲ್ಲ ಸಿಬ್ಬಂದಿ ನಿಯೋಜಿಸಿದೀವಿ.
ಆಪರೇಷನ್ ನಡೀತಾ ಇದೆ,
ಆ ಕಡೆಯಿಂದ ಆ ಕಡೆ ಪ್ರೈವೇಟ್ ಆದ್ರೆ ಈ ಕಡೆಯಿಂದ ಈ ಕಡೆ.
ಸರ್. ಅಲ್ಲ ಅದ ಅವರ
ಇವರಿಗೂ ಗೊತ್ತಿದೆ ಬೆಳಿಗ್ಗೆಯಿಂದ ಈ ಕಡೆ ಬರಕ್ ಬಿಡ್ತಾ
ನಮ್ಮ ಕೈ ಮೀರಿ ಪ್ರಯತ್ನ ಮಾಡ್ತಾ ಇದೀವಿ. ದಯ ದಯವಿಟ್ಟು ನೀವು ಸಹಕಾರ
ಹೌದೌದು.
ಇಲ್ಲ ನಾವು,
ಕೊಡಿ ಆಯ್ತಾ?
ಸರ್
ಸರ್ ಸರ್ ಅದಲ್ಲ
ಹೌದು ಅಲ್ವಾ?
ಮತ್ತೊಂದು ಒಂದು ನಿಮಿಷ.
ಅದು.
ಇಷ್ಟು ವರ್ಷದಿಂದ ನೀವು ಅಬ್ಸರ್ವೇಷನ್ ಮಾಡಿದಿರಿ ಅಂದರೆ ನಮಗೆ ಮಾಹಿತಿಗಾಗಿ. ಈಗ ಒಂದು ಐದಾರು ವರ್ಷದಿಂದ ಅಲ್ಲಿ ಬರ್ತಾ ಉಂಟು. ಒಂದು ಒಂದು ದಿನ ಒಂದು ಗ್ರಾಮದಲ್ಲಿದ್ದರೆ ಇನ್ನೊಂದು ದಿನ ಒಂದು ಇನ್ನೊಂದು ಗ್ರಾಮ. ಅವೇ ಆನೆಗಳು ಮತ್ತೆ ಮತ್ತೆ ಬರ್ತೇವಾ ಇವೆಯಾ?
ಹ್ಞೂ
ಅಲ್ಲ, ಆ ಆನೆಗಳು ಮೂವ್ ಆಗಿ ಮತ್ತೆ ಬೇರೆ ಆನೆಗಳು ಬರ್ತೇವೆಯಾ ಅಂತ.
ಅದು ಹೇಳಲಿಕ್ಕಾಗಲ್ಲ, ಅದು ಹೇಳಿ ಅಲ್ಲ ಅದು ಹೇಳಲಿಕ್ಕಾಗಲ್ಲ.
ಅಲ್ಲ, ಆ ಬಗ್ಗೆ ನಿಮ್ಮಲ್ಲಿ ಏನು ಮಾಹಿತಿ ಇಲ್ಲ?
ಯಾಕೆ ಅಂತ ಹೇಳಿದ್ರೆ ಒಂದು ಹುಲಿ ಅದರ ಮೈ ಮೇಲಿನ ಪಟ್ಟೆ ಮೇಲ್ಗಡೆ ಇದೇ ಹುಲಿ ಅಂತ ಹೇಳ್ಬೋದು. ಆದರೆ ಆನೆಗಳಲ್ಲಿ ಚಿರತೆಗಳಲ್ಲಿ ಆ ಥರ ಸೈಂಟಿಫಿಕ್ ರೀಸನ್ಸ್ ಇಲ್ಲ. ಹಾಗಾಗಿ ಇದೇ ಬಂದಿದೆ ಬೇರೆ ಬಂದಿದೆ ಅಂತ ಹೇಳಲಿಕ್ಕಾಗಲ್ಲ. ಬೇರೆ ಬಂದಿರ್ಬೋದು,
ಅಲ್ಲ, ಇದೇ ಇದೇ ಆನೆಕಲ್ ಒಂದು ಹತ್ತು ಇಪ್ಪತ್ತು ದಿನ ದಿನದಿಂದ ಈ ಕಡೆ ಇದ್ದೇವಲ್ಲ.
ಇರ್ಬೋದು, ಅದೇ ಆನೆ ಇರ್ಬೋದು, ಬೇರೆ ಆನೆ ಇರ್ಬೋದು. ಅದೇ ಆನೆ ಅಂತ ಹೇಳಲಿಕ್ಕಾಗಲ್ಲ, ಆಧಾರ ಇರೋಲ್ಲ ನಮ್ಮ ಹತ್ರ. ಈಗ ನಮ್ಮಲ್ಲಿ ತಂಬು ಇದೆ, ಅರಟಿನ ಇದೆ, ಇಂಥವ್ರು ಬೇರೆ ಬೇರೆ ಅಂತ ಹೇಳ್ಬೋದು. ನಾನು ರಾಘವೇಂದ್ರ, ಇವರು ರಸ್ತೆ ಸಿಟಿ,
ಅಲ್ಲ ಅಲ್ಲ, ನಮ್ಮ ಮಾಹಿತಿಗೆ ಕೇಳಿದ್ದು
ಅಲ್ಲ ಅಲ್ಲ, ಅದೇ ಆನೆದು ಕಷ್ಟ
ನಿಮ್ದಿದು ಅದೇ ಅದೇ ಹೇಳಿ ಅಲ್ಲ
ಆ ರೀತಿ ಉಂಟಾ ಅಂತ.
ಆಗತ್ತೆ.
ಇದೆ ಅಂತ ಹೇಳಲಿಕ್ಕಾಗಲ್ಲ. ಬೇರೆ ಇರ್ಬೋದು, ಅದೇ ಇರ್ಬೋದು.
ಸಾರ್ವಜನಿಕರು ರಸ್ತೆಗಳಲ್ಲಿ ಓಡಾಡದೆ ದಯವಿಟ್ಟು ಸದ್ಯ ಸ್ಥಳದಿಂದ ನಿರ್ಗಮಿಸಬೇಕಾಗಿ ಇಲಾಖಾ ವತಿಯಿಂದ ವಿನಂತಿಸಿಕೊಳ್ತಿದ್ದೇವೆ. ದಯವಿಟ್ಟು ಕಾರ್ಯಾಚರಣೆಗೆ ಸಹಕರಿಸಿ ಈ ಕಾರ್ಯಾಚರಣೆ ಯಶಸ್ವಿಯಾಗಲು ಪಾಲ್ಗೊಳ್ಳಿ ಎಂದು ಕೇಳ್ಕೊತಿದ್ದೇವೆ. ದಯವಿಟ್ಟು ಇಲ್ಲಿಂದ ನಿರ್ಗಮಿಸಬೇಕು. ಸಾರ್ವಜನಿಕರೇ, ಸಿಬ್ಬಂದಿಗಳು ಕೆಲಸ ಮಾಡಲು ಸಹಕರಿಸಬೇಕಾಗಿ ತಾವು ಕೇಳ್ಕೊತಿದ್ದೇವೆ. ಸಾರ್ವಜನಿಕರು ನಿರ್ಗಮಿಸಬೇಕು.
ವರ್ಷ ಪ್ರತಿ ವರ್ಷ.